ಕಾಸಿಯ ಉದ್ಯಮಿ ಮಿತ್ರರು, ಕಾಸಿಯ ಸ್ನೇಹಿತರು ಎಲ್ಲ ವೋಟ್ ಮಾಡಿ ನಮ್ಮ ಗಣೇಶ್ ರಾವ್ ಟೀಮ್ನ ಗೆಲ್ಲಿಸಿದ್ದಾರೆ. ಅದರಲ್ಲಿ ನಾವು ಕಡೆ ಗೆದ್ದಿದ್ದೀವಿ. ಇನ್ನು ಮುಂದಕ್ಕೆ ಕಾಸಿಯಾದ ಕೆಲಸಗಳು, ಕೆಲಸ ಕಾರ್ಯಗಳಿಗೆ ಎಲ್ಲರೂ ಗಮನ ಕೊಟ್ಟು ಉನ್ನತ ಕೆಲಸಗಳು ಮಾಡಬೇಕು ಅಂತ ನಾನು.
ಸರ್ ನಮಸ್ಕಾರ. ಇವತ್ತು ನಮ್ಮ ಕಾಸಿಯ ಆ, ಸಂಘದಲ್ಲಿ ಚುನಾವಣೆ ಆಯಿತು. ಬಿ ಆರ್ ಗಣೇಶ್ ರಾವ್ ಒಂದು ಟೀಮು ಹೆಚ್ಚಿನ ಮತದಲ್ಲಿ ಗೆಲ್ಲಿಸಿ ಇವತ್ತು ಒಳ್ಳೆಯ ಒಂದು ಸ್ಥಾನದಲ್ಲಿ ಬಂದಿದೆ. ಸೊ ತುಂಬ ಸಂತೋಷವಾದ ಸುದ್ದಿಯಾಗಿದೆ. ಅದೇ ಥರ ನಾವು ಗೆದ್ದ ಮೇಲೆ ಈಗ ಸುಮಾರು ಕಾರ್ಯಗಳು ಇಟ್ಕೊಂಡಿದ್ದೀವಿ, ಇದು ಮಾಡ್ಬೇಕಂತೇಳಿ. ಈಗ ನಮ್ಮ ಹೊಸ ಆಫೀಸ್ ಬೇರೆ ಬರ್ತಾ ಇದ್ದಾರೆ. ಅವರ ಒಂದು ತಂಡದಲ್ಲಿ ನಾವು ಎಲ್ಲರೂ ಹಿಂದೆ ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಸರಿ ಸರ್.
ಎಲ್ರಿಗೂ ನಮಸ್ಕಾರ. ಈ ಒಂದು ದಿನ ಕಾಶಿಯಾದಲ್ಲಿ ಸಂಭ್ರಮ ಹಬ್ಬ ಅಂತ ಹೇಳ್ಬೋದು. ಆ ಒಂದು ಇದು ಸತತವಾಗಿ ನಮ್ಮ ಈ ಒಂದು ತಂಡ ಹತ್ತು ವರ್ಷದಿಂದ ಸತತವಾಗಿ ವಿನ್ ಮಾಡ್ತಾ ಇದೆ. ಯಾವ ಒಂದು ಕೆಲಸ ಇದ್ರೇನು, ಏನೇ ಇದ್ರೇನು, ಅವ್ರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ತಂಡದಲ್ಲಿ ನಮ್ಮ ಚೇರ್ಮನ್ಗಳಿಗೆ ಫೋನ್ ಮಾಡಿದ್ರೆ ಆ ಕೆಲಸನ ಮುಗಿಸ್ಕೊಡ್ತಾರೆ. ಆ ಒಂದು ಇದು ಇವಾಗ ಜನರು ಎಲ್ಲರೂ ನಮ್ಮ ಮೇಲಿಟ್ಟಿರೋ ಅಭಿಮಾನದಲ್ಲಿ ಸುಮಾರು ಹೆಚ್ಚಿಗೆ ನಾನ್ನೂರು ಚಿಲ್ಲರೆ ಓಟು ವ್ಯತ್ಯಾಸದಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ಜನರಿಗೆ ಅದೇ ಎಮ್ ಎಸ್ ಎಮ್ ಅಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಲಿಕ್ಕೆ ಈ ವರ್ಷ ನಮ್ಮ ರಾಜಗೋಪಾಲ್ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಗೆಲ್ಲ ಕೈ ಜೋಡಿಸಿ ಈ ಒಂದು ಸಮಸ್ಯೆನ ನಾವು ಈ ಸಮಯದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿ ನಿಮ್ಮೆಲ್ರಿಗೂ thank you.
Election
ನಮಸ್ಕಾರ ಎಲ್ಲರಿಗೂ. ನಾನು Bangalore Central Small Scale Industries Association President Shankaran. ಈ ಎಲೆಕ್ಷನ್, ಈ ಬಾರಿ ಎಲೆಕ್ಷನ್ ಅಲ್ಲಿ ನಮ್ಮ ಬ್ಯಾಂಗ್ಳೂರ್ ಟ್ವೆಂಟಿ ಒನ್ ಏರಿಯಾದ ವಲಯದ ಕ್ಯಾಂಡಿಡೇಟ್ಗಳು, I mean voters ಸುಮಾರು ಜನ ಒಳ್ಳೆ ರೀತಿಯಿಂದ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ವೋಟಿಂಗ್ ಮಾಡಿದ್ದಾರೆ. ಇದು ಒಂದು ನನಗೆ ಕ್ರೆಡಿಟ್. ಹಾಗೆ ಮತ್ತೆ ಈಗ ನಾವು ಹತ್ತನೇ ಬಾರಿ ಇದೇ ಟೀಮ್ ಸತತವಾಗಿ ವಿಕ್ಟರಿ ಕೊಡ್ತಾ ಇದೆ, ತಗೊಳ್ತಾ ಇದೆ.
ಮಾಡ್ತಾ ಇದೆ. ಆಪೋಸಿಟ್ ಇರೋದು ಅವಕಾಶನೇ ಸಿಕ್ಕಿಲ್ಲ ಈಗ. ಏಕೆಂದ್ರೆ ನಮ್ಮ ಟೀಮು ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾರೆ. ಏನು ಹೇಳ್ತಾರೆ ಅದನ್ನ ಮಾಡ್ತಾರೆ, ಏನು ಮಾಡ್ತಾರೆ ಅದನ್ನೇ ಹೇಳ್ತಾರೆ. ಎಲ್ಲ ಕಡೆನೂ ಎಲ್ಲ ಇಂಡಸ್ಟ್ರಿಯಲ್ಲಿ ಎಮ್ ಎಸ್ ಎಮ್ ಏನೇನು ಸಮಸ್ಯೆಗಳಿದೆ ಎಲ್ಲ ಮ್ಯಾಕ್ಸಿಮಮ್ ಅದನ್ನ ಸಾರ್ಟ್ ಔಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಮಾಡ್ತಾನೆ ಇದೆ. ಅದರಿಂದ ಈ ಸಕ್ಸಸ್ ನಮಗೆ ಸಿಕ್ಕಿದೆ. Thank you.
Okay sir, thank
president ಆಗಿ ನನಗೆ ಎಲ್ಲರೂ ಪೂರ್ಣ ಪುರಸ್ಕಾರ ಸಹಕಾರ ಕೊಟ್ಟೆಲ್ಲ ನಮ್ಮನ್ನು ವಿನ್ ಮಾಡಿಸಿದ್ದಾರೆ. ಆದ್ದರಿಂದ ನಾವು ಮುಂದೆ ಏನೆಲ್ಲ ಕುಂದು ಕೊರತೆಗಳು ನಮ್ಮ ಕೈಗಾರಿಕೆಗೆ ಅಭಿವೃದ್ಧಿ ಮಾಡಿಸ್ಕೋಸ್ಕರ ಏನೆಲ್ಲ ಮಾಡಬೇಕು, ಅದನ್ನೆಲ್ಲ ನಾವು ಕಂಕಣಬದ್ಧರಾಗಿ ಮಾಡಲಿಕ್ಕೆ ತಯಾರು.
ಮೀಟಿಂಗ್ ಸರ್.
sir. ಒಂದೇ ಸರ್, ಇವಾಗ ಈ ಒಂದು ಗೆಲುವಿನ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ಒಂದು ನಮ್ಮ ತಂಡಕ್ಕೆ ದೊಡ್ಡ ದೊಡ್ಡ ಅತ್ಯಮೂಲ್ಯ ಗೆಲುವು ಅಂತ ಅಂತ ಹೇಳ್ತಾ ಇದ್ದೀನಿ. ಸಣ್ಣ ಕೈಗಾರಿಕೆಗಳ ಸಂಕಷ್ಟ ಇಲ್ಲದ ಪರಿಸ್ಥಿತಿಯಲ್ಲಿ ನಮ್ಮ ಅಸೋಸಿಯೇಷನ್ ಮುನ್ನಡೆಸೋದಕ್ಕೆ ನಮ್ಮ ಸದೃಢ ತಂಡ ಬೇಕಾಗಿತ್ತು. ಆ ತಂಡದಕ್ಕೆ ನಮ್ಮ ಮತದಾರ, ನಮ್ಮ ಸದಸ್ಯ ಮತದಾರರು ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟು ನಮ್ಮ ಸಂಪೂರ್ಣ ನಮ್ಮ ತಂಡವನ್ನು ಸಂಪೂರ್ಣವಾಗಿ ಗೆಲ್ಲಿಸಿದ್ದಾರೆ. ಇದು ಸೆವೆಂಟಿ ಫೈವ್ ಇಯರ್ಸ್ ನಮ್ಮ ಡೈಮಂಡ್ ಜೂಬ್ಲಿ ಸೆಲೆಬ್ರೇಷನ್ ಮಾಡುವಂಥ ಇಯರು. ಆದ್ದರಿಂದ ಇದು ಬಹಳ ಇಂಪಾರ್ಟೆಂಟ್ ಇಯರ್ ನಮ್ಮ ಅಸೋಸಿಯೇಷನ್ಗೆ. ಈ ಸುಸಂದರ್ಭದಲ್ಲಿ ನಮ್ಮ ತಂಡ ಗೆದ್ದು ಈ ನಮ್ಮ ನಮ್ಮ ಅಸೋಸಿಯೇಷನ್ ಭವಿಷ್ಯ ಮತ್ತು ಉಜ್ವಲ ಮಾಡೋಕ್ಕೆ ಮತ್ತು ಸಣ್ಣ ಕೈಗಾರಿಕೆಗಳ ಎಲ್ಲ ಕಷ್ಟ ಪರಿಹಾರ ಪರಿಹಾರ ಕಂಡುಕೊಳ್ಳೋದಕ್ಕೆ ಇದು ಸಾಧ್ಯ ಆಗುತ್ತೆ ಅಂತ ಭಾವಿಸಿದ್ದೀನಿ.
ಮುಂದಿನ ದಿನಗಳಲ್ಲಿ ಬದಲಾವಣೆಗಳಾರ ಇದೆಯಾ ಸರ್? ಬದಲಾವಣೆಗಳು
ಬದಲಾವಣೆ ಅಂತೇಳಿ ನಮ್ಮ ಸರ್ಕಾರ ಸಣ್ಣ ಕೈಗಾರಿಕೆಗಳು ಬಾ ಹಾಳು ಹೋಗ್ತಾ ಇರುವಂಥ ಕಷ್ಟದ ಪರಿಸ್ಥಿತಿಗಳನ್ನು ನಿವಾರಿಸೋದಕ್ಕೆ ನಾವು ಸರ್ಕಾರದ ಜೊತೆ ಮತ್ತು ಕೇಂದ್ರ ಸರ್ಕಾರದ ಜೊತೆ ಎಲ್ಲರೂ ಒಡನಾಡಬೇಕು. ನಮ್ಮ ಕ- ನಮ್ಮ ನಮ್ಮ ಮೂರು ಸಚಿವರು ಸಣ್ಣ ಕೈಗಾರಿಕೆ ಸಚಿವರು ಕರ್ನಾಟಕದಿಂದಲೇ ಆಗಿದ್ದಾರೆ. ಭಾರಿ ಕೈಗಾರಿಕೆಗಳು ಕ- ಸಣ್ಣ ಕೈಗಾರಿಕೆಗಳ ಕರ್ನಾಟಕದಿಂದಲೇ ಆಗಿರೋದ್ರಿಂದ ನಮಗೆ ಇದು ಬಹಳ ಒಂದು ಸುಸಂದರ್ಭ. ನಮ್ಮ ಕಷ್ಟಗಳಿಗೆ ಎಲ್ಲ ಪರಿಹಾರ ಕಂಡುಹಿಡೋದಕ್ಕೆ ಒಂದು ಒಂದು ಒಳ್ಳೆ ಸುಸಮಯ ಒಂದು ಒದಗಿದೆ.
Okay sir, thank you, thank
Thank you, thank
Elected members ಸಾರ್ಗೆ ನಾವು ಪೂರ್ತಿ ಸಪೋರ್ಟ್ ಮಾಡ್ತೀವಿ. ಹಾಗೆ ಕೊನೆವರೆಗೂ ಅವ್ರಿಗೆ ಬೆಂಬಲವಾಗಿರ್ತೀವಿ. ಅವ್ರಿಗೆ ಪೂರ್ ಪೂರ್ಣ ಸಪ್ ಸಪೋರ್ಟು ನಮ್ದಿದೆ, ಪೂರ್ಣ ಬೆಂಬಲ ನಮ್ದಿದೆ.
thank you.
ನಾವು ಗೆಲುವಿನ ಬಗ್ಗೆ
ಸರ್, ಇದೊಂದು ಐತಿಹಾಸಿಕ ಗೆಲುವು ಅನ್ಬೋದು. ಇದೊಂದು ವರ್ಕಿಂಗ್ ಟೀಮಿಗೆ ಐತಿಹಾಸಿಕ ಗೆಲುವು ಅನ್ಬೋದು. ಎಲ್ಲ ನಮ್ಮ ಗುಲ್ಬರ್ಗ ಆ, ನಮ್ಮ ಡಿವಿಷನ್ ಇಂದ ಅಂತ ಹೇಳ್ರಿ. ಆಮೇಲೆ ಸರೌಂಡಿಂಗ್ ಎಲ್ಲ ನಾವು ಈ ಗಾಸಿಯಾಗ ಏನು ವೋಟರ್ಸ್ ಇದಾರೆ ಸರ್, ರಿಯಲಿ ವಂಡರ್ಫುಲ್ ಡಿಸಿಷನ್ ಕೊಟ್ಟಿದ್ದಾರೆ. ಯಾಕಂದ್ರೆ ವರ್ಕಿಂಗ್ ಟೀಮ್ ಏನು ಅನ್ನೋಂಥದ್ದು ತೋರಿಸ್ಕೊಟ್ಟಿದ್ದಾರೆ ಸರ್.
ಸರ್, ಕರ್ನಾಟಕದಿಂದಲೇ ಸಚಿವರು ಕೂಡ ಇದ್ದಾರೆ. ಇನ್ನೂ ಅಭಿವೃದ್ಧಿ ಕಡೆ ನೋಡ್ಬೋದಾ sir?
Definitely. So S M E ಏನದವ sir, ಭಾಳ ಸ್ಟ್ರೆಸ್ಸಲ್ಲಿದೆ. ಈ ಟೀಮ್ ಪ್ರಯತ್ನ ಮಾಡ್ತಾ ಇದೆ ಸರ್. ಆದರೂ ನಾವು ಮೊದಲು ಪ್ರೀ ಎಲೆಕ್ಷನ್ಸ್ ಇವೆಲ್ಲ ಡಿಸ್ಕಸ್ ಮಾಡಿದ್ದಿತ್ತು. ಸೊ ಈ ಟೀಮಿಂದ ತಗೊಂಡು ರೀಜನಲ್ ವೈಸ್ ಎಸ್ ಎಮ್ ಇ ಏನೇನು ಪ್ರಾಬ್ಲಮ್ಸ್ ಅವ ಅವೆಲ್ಲ ಅಪ್ಲೋಡ್ ಮಾಡಕ ಅಥವಾ ರಿಸಾಲ್ವ್ ಮಾಡೋ ಸಲ ನಾವು ಪ್ರಯತ್ನ ಮಾಡ್ತೀವಿ.
ಓಕೆ ಸರ್, ನಿಮ್ಮ ಮತದಾನ ಮಾಡಿರೋರ್ಗೆ ಏನೋ ಹೇಳಕ್ಕೆ ಇಷ್ಟ?
Sir, really thank you very much. ನಾನು ಬೆಂಗಳೂರು ಜನಾಂಗ, ಆಮೇಲೆ ನಮ್ಮ ದಾಲ್ಮೇಲ್ ಪೂರಾ ಟೀಮಿಗೆ ಸರ್, ಇವರೆಲ್ಲ ನನ್ನ ಸಹೋದರ ಸರ್. ಇವರೆಲ್ಲ ವಂಡರ್ಫುಲ್ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ ಸರ್. ಸೊ ಅವರಿಗೆ ನಾನು ತುಂಬ ಹೃದಯಪೂರ್ವಕ ಧನ್ಯವಾದ ಸರ್.
ನೂತನವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದು ಎರಡು
ನಾನು ಇವತ್ತು ಜಾಯಿಂಟ್ ಸೆಕ್ರೆಟರಿ ರೂರಲ್ ಆಗಿ ಅಧಿಕಾರವನ್ನು ಸ್ವೀಕರಿಸಿಕೊಂಡಿದ್ದೇನೆ. ನಾನು ಮೈಸೂರಿಂದ ಇಂಡಸ್ಟ್ರಿ ರೆಪ್ರೆಸೆಂಟ್ ಮಾಡ್ತೀನಿ. ಮೈಸೂರು ಇಂಡಸ್ಟ್ರಿ ಅಸೋಸಿಯೇಷನ್ನ ಜಾಯಿಂಟ್ ಸೆಕ್ರೆಟರಿ ಕೂಡ ಆಗಿದ್ದೀನಿ. ನಾವು ಸಾಕಷ್ಟು ಮೈಸೂರು ಇಂಡಸ್ಟ್ರಿಯಲ್ಲಿ ಎಮ್ ಎಸ್ ಎಮ್ ಯೂನಿಟ್ಗಳು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದೆ, ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ತೊಂದರೆಗಳಿದೆ. ಅದನ್ನೆಲ್ಲ ಸಾಲ್ವ್ ಮಾಡೋಕ್ಕೆ ಈ ಕಾಸಿಯಾ ವೇದಿಕೆ ಸಿಕ್ಕಿದೆ ನನಗೆ. ಆ ವೇದಿಕೆಯನ್ನು ಉಪಯೋಗಿಸಿಕೊಂಡು ನಮ್ಮ ಎಮ್ ಎಸ್ ಎಮ್ ಯೂನಿಟಿಗೆ ನಾನು ಆದಷ್ಟು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡಿ ಮಾಡ್ತೇನೆ ಅಂತ ಈ ಉದ್ದೇಶ ತಿಳಿಸ್ತೇನೆ.
ತಮ್ಮ ಒಂದು ಜವಾಬ್ದಾರಿ ಮೇಟ್ಕಳ್ಳಿ ಇರ್ಬೋದು, ಸುಮಾರು ಮೈಸೂರಲ್ಲಿ ಭಾಳ.
ಮೈಸೂರು, ಹೌದು, ಮೇಟ್ ಮೇಟಗಳ್ಳಿ ಇಂಡಸ್ಟ್ರಿಯಲ್ಲಿ, ಹೆಬ್ಬಾಳ್ ಇಂಡಸ್ಟ್ರಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಭಾಳ ಕೆಟ್ಟೋಗಿದೆ.
ಹೌದು ಹೌದು.
ಅದರಿಂದ ನಾನು ಗೌರ್ಮೆಂಟ್ ಈ ಕಾಸಿಯನ್ನು ಉಪಯೋಗಿಸ್ಕೊಂಡು ಗೌರ್ಮೆಂಟ್ ಜೊತೆ ಕೈಗೂಡಿಸಿ ಆದಷ್ಟು ಬೇಗ ಅದನ್ನು.